ಈ Judgment ಅನ್ನೋದು it's the most important word of life. ತುಂಬ ಇಂಪಾರ್ಟೆಂಟ್. ಎನಿಥಿಂಗ್ ನಾವೇನು Judgment ತಗೋತೀವಿ, ಯಾವುದೇ ವಿಷಯ ಆದರೂ ಸರಿ, ಯಾವುದೇ ಸಿನಿಮಾ ಆದರೂ ಸರಿ, ಲೈಫಲ್ಲಾಗಿರ್ಬೋದು, ಲವ್ವಲ್ಲಾಗಿರ್ಬೋದು, ಎಂಥ ವಿಷಯ ಆದರೂ ಆ Judgment ಅನ್ನೋ ಪದ ಮೇಲೆ ಕಂಪ್ಲೀಟ್ ನಿಂತ್ಕೊಳ್ಳೋದು, ಇಡೀ ಜೀವನ ನಿಂತ್ಕೊಳ್ಳೋದು the judgment you take ಅಂತ. So how did this judgment start? ಇದೆಲ್ಲ ಸ್ಟಾರ್ಟ್ ಆಗಿದ್ದು ಶಿವಗೌಡದಿಂದ. ಅವನೇ ಕರ್ಕೊಂಬಂದಿದ್ದು. ನಾನು ಯಾವಾಗಲೂ ಹೇಳ್ತೀನಲ್ಲ, ನನಗೆ ಶಿವ ಹೆಂಗೋ ಒಂದು ರೂಪದಲ್ಲಿ ಯಾರನ್ನೋ ಕರ್ಕೊಂಬರ್ತಾನೆ ಅಂತ, ಹಂಗೆ ಗುರುರಾಜ್ ಅವರು ಶಿವಗೌಡ ಕರ್ಕೊಂಬಂದಿದ್ದು. That is where destiny starts ಅಂತ. ಇವ್ರು ಬಂದು ಶುರು ಮಾಡಿದ್ದು ಗಿಲ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ, ಅಂದರೆ ಒಂದು ಗಿಲ್ಟ್ ಅಂತ ಆ ಥರ ಸಿನಿಮಾ ಶುರುವಾಗಿ the guilt ಅಂತ ಟೈಟ್ಲು ಇಟ್ವಿ. ಆಮೇಲೆ ಹೋದರು Judgment ಅಂತ ಟೈಟ್ಲ್ ಇಟ್ಕೊಂಬಂದರು. ಅಂದರೆ ನಾನು ಕೊಟ್ಟಿದ್ದ ಟೈಟ್ಲು ಬೇಡ ಅಂತ ಅವ್ರಿಗೆ. ಅವ್ರ ತಲೆಯಲ್ಲಿ ಏನೋ ನಾನು ಅಂದ್ಕೊಂಡಂಗೆ ಸಿನಿಮಾ ಆಗಬೇಕು, ನಾನೇ ಗುರು ಇಲ್ಲಿ, ನಾನೇ ರಾಜ ಇಲ್ಲಿ, ಇವನು ಯಾವ ravichandran ಅಂತ ಅವ್ರ ತಲೆಯಲ್ಲಿ. ಸೊ ಅಲ್ಲಿಂದ ಶುರು ಆಗಿದ್ದು Judgment. ಕರೆಕ್ಟಾ? ಕತೆ ಅದೇ ತಾನೇ ರೀ. ಸರಿ, ಓಕೆ. ಇವಾಗ Judgment ನಿಮ್ಮದೇ ತಾನೆ ಟೈಟ್ಲು. ಎದೆ ತಟ್ಕೊಂಡು ನಿಂತ್ಕೊಂಡು ನಂದೇ ಟೈಟ್ಲು ಅಂತ ಹೇಳಿದ್ದೀರಾ ಅಲ್ವಾ? ಆ ನೀನು ನೀವೇ ಕಳ್ಸಿದ್ದೀರಾ. ಹಾಂ, ಬಟ್ Judgment ನಿಮ್ಮದು ಅಲ್ಲ, ಪುಟ್ಕೋಸಿ ನಮ್ಮದು ಅಲ್ಲ, ಆ ಜನ ಕೊಡೋ ಜಡ್ಜ್ಮೆಂಟೇ ಫೈನಲ್ಲು. ಕರೆಕ್ಟಾ? ನಮ್ಮದು ನಿಮ್ದು ಏನು Judgment ನಡೆಯಲ್ಲ, ಅವ್ನು ತೀರ್ಪು ಅವನೇನು ಕೊಡ್ತಾನೆ ಅದೇ Judgment ಆಗೋದು final. That is the most important. ಈಗೆಲ್ಲ ಇಲ್ಲಿರೋರೆಲ್ಲ ಹೇಳಿದ್ರು, ಎಲ್ಲರೂ ನನ್ನ ಕಂಡ್ರೆ ಖುಷಿ ಆಯಿತು ಖುಷಿ ಆಯ್ತು ಅಂತ. ಅರೇ, ನನಗೂ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋಕೆ ಅಷ್ಟೇ ಖುಷಿ ರೀ. ನಿಮ್ಗಳ ಜೊತೆ ನಿಮ್ಮನ್ನೆಲ್ಲ ಸಿನಿಮಾದಲ್ಲಿ ಈ ಥರ ಚ ಬಂದಾಗೆಲ್ಲ ನಮಗೂ ಖುಷಿ. ಇವ್ರನ್ನೆಲ್ಲ ಭೇಟಿ ಮಾಡಿರಲ್ಲ ನಾವು, ಯಾಕಂದ್ರೆ ನಮ್ಮನ್ನು ಸೈಡಲ್ಲಿ ತಳ್ಳಿಬಿಟ್ಟಿದ್ರು. ravichandran ಅಂದರೆ ಭಯ, ravichandran ಅಂದರೆ ಹಿಂಗೆ, ravichandran ಹಂಗೆ ಎಲ್ಲ ಹೇಳಿ ಹೇಳಿ ಇವ್ರುಗಳಿಗೆಲ್ಲ ಇವ್ರದೇ ಒಂದು ಕಲ್ಪನೆ, ಇವರೇ ಒಂದು ಲೋಕದಲ್ಲಿದ್ದಾರೆ ಎಲ್ಲರೂ. ನಾನು ಸಿನಿಮಾದಲ್ಲಿ ಮೊದಲನೇ ದಿವಸದಿಂದ ಇವತ್ತವರೆಗೂ ಆ ಸಿನಿಮಾ ಕ್ಯಾಮ್ರಾ ಬಂದು ಮುಂದೆ ನಿಂತ್ರೆ ಅದರಷ್ಟು ಪ್ರೀತಿಸೋದು ಯಾವುದನ್ನು ಪ್ರೀತಿಸೋದಿಲ್ಲ ನಾನು. ಅಲ್ಲಿ ಯಾರು ಬಂದರೂ ಹಂಗೆ ಇರ್ತೀನಿ ನಾನು. ಏನು ಲೀಲಾ ಲೀಲಾ ಜಾಲವಾಗಿದ್ದೆ ಲೀಲಾ ಜಾಲವಾಗಿದ್ದೆ ಅಂದರೆ ಅವ್ರು ಕೊಡ್ತಿದ್ದ ಡೈಲಾಗ್ಗಳು ಹಂಗಿತ್ತು. ನಾನು ಬದಲಾಯಿಸಂಗಿರಲಿಲ್ಲ, ಬದಲಾಯಿಸಕ್ಕೆ ಬಿಡೋದಿಲ್ಲ. ಮುಚ್ಕೊಂಡು ಮಾತಾಡ್ರಿ ಇದನ್ನೇ ಅನ್ನೋ ಥರ ಹಿಂದೆ ಕೂತ್ಕೊಂಡು ಅದನ್ನೇ ಮಾತಾಡೋಕೆ ಹೇಳಯ್ಯ ಅಂತ ಹೇಳೋರು. ನನಗೇನು ಅದು ಬರೋದಿಲ್ಲ ಬಾಯಲ್ಲಿ ನನಗೆ. ಹತ್ತತ್ರ ಅವ್ರು ನೂರ ಎಂಟು ಕೇಸ್ ಹೇಳಿಸಿದ್ದಾರೆ ನನ್ನ ಕೈಲಿ. ಅವ್ರು ಹೇಳ್ರಲ್ಲ, ಅವ್ರ ರೈಟ್ರು, ನಮ್ಮ ಅವ್ರ ಹೆಸರು ವಾಸುದೇವನ. ಅಯ್ಯೋ, ನನ್ನ ಜೀವನದಲ್ಲಿ ನಡೆದ್ರೆ ಎರಡು ಕೇಸೇ ನೆನಪಿಲ್ಲ ನನಗೆ. ಇವ್ರು ಯಾವ ಯಾವ ಕೇಸ್ಗಳು ಡೆಲ್ಲಿಯಲ್ಲಿ ಅದು ನಡೀತಂತೆ, ಕೊನೆಗೆ ಜಡ್ಜ್ಗೂ ಹೇಳೋದು, ಏ ಹೇಳ್ರಿ ಜಡ್ಜ್ ಈ ಕೇಸ್ ತಗೊಂಡ್ರಿ ರೆಫರ್ ಮಾಡ್ರಿ ಅಂತ ಜಡ್ಜ್ಗಳಿಗೂ ಉಗ್ದಾಕ್ಬಿಟ್ಟಿದ್ದೀನಿ ನಾನು ಸಿನಿಮಾದಲ್ಲಿ. ಆ ರೇಂಜ್ ಕೇಸ್ಗಳು ಅಷ್ಟು ನಾಲೆಜಬಲ್ ಅವ್ರು, ಅಷ್ಟು ತಿಳ್ಕೊಂಡಿದ್ದಾರೆ, ಅಷ್ಟು ವಿಷಯನ ಹೇಳಿಸ್ಬೇಕು ಅನ್ನೋದು ಅವರಲ್ಲಿ ಒಂದು ಉದ್ದೇಶ. ಏನಂದರೆ, ನೀವು ಹೇಳ್ಬೇಕು ಸರ್, ಈ ವಿಷಯಗಳು ನೀವು ಹೇಳ್ಬೇಕು, ನಿಮ್ಮ ಬಾಯರ ಒಳ್ಳೆ ವಿಷಯಗಳು ಹೇಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂದರು. ಆಯಿತು, ನಾನು ನಿಮಗೆ ಅದನ್ನು ಹೇಳಿದ್ದೀನಿ ಅಂತ ಅನಿಸುತ್ತೆ, ನೀವು ಅಂದ್ಕೊಂಡ್ರು ತಲುಪಿದ್ದೀನಿ ಅಂತ ಅನಿಸುತ್ತೆ. So that is my job and I love working with all you people. I am happy to be a part of this project. ಒಂದು ವರ್ಷ ತಗೊಂಡ್ರಿ ಅಲ್ವಾ? ಒಂದು ವರ್ಷ ನಮ್ಮಿಂದ ಅಲ್ಲ ನಿಮ್ಮಿಂದ ಅಂತ ಹೇಳ್ಬಿಡಿ ಸ್ಟೇಜಲ್ಲಿ.
ಅಲ್ವಾ? ಹಾಂ, ನೀವೇ ತಗೊಂಡಿದ್ದು, ನಿಮ್ಮದೇ Judgment, ಡಿಲೇ ನಿಮ್ಮದೇ, ಎಲ್ಲ ನಿಮ್ಮದೇ. ನಾವು ಬರೀ ಮೂವತ್ತು ದಿವಸ ಆ್ಯಕ್ಟ್ ಮಾಡಿದ್ದೀವಿ, ನೀವು ಹೇಳಿದ ದಿವಸ ಬಂದಿದ್ದೀವಿ, ಹೋಗಿದ್ದೀವಿ. ಹನ್ನೆರಡು ಸಾವಿರ ಕೋರ್ಟಲ್ಲೂ ಹುಚ್ಚಾಡಿದ್ದೀರ ನನ್ನ, ಕರೆಕ್ಟಾ? ಎಲ್ಲಿ ಬಿಟ್ರಿ ನನ್ನನ್ನು? ಒಂದೇ ಕೋರ್ಟು ಒಂದೇ ಶರ್ಟ್, ಬಡ್ಜೆಟ್ ಉಳಿಸ್ಕೊಂಡ್ರಿ. ಹಾಂ, ಎಷ್ಟು ಮೋಸ ಮಾಡಿದ್ರಿ, ಎಷ್ಟು ಸುಳ್ಳು ಹೇಳಿದ್ರಿ. ಒಂದು ಹಾಡು ಕೊಡ್ತೀನಿ ಅಂದ್ರಿ, ಕೊಡಲಿಲ್ಲ. ಮಾಡಿರೋ ಹಾಡನ್ನು ಕಿತ್ತಾಕ್ಬಿಟ್ರಿ. ಆ ದಾಸ ಅದಕ್ಕೆ ಬೇರೆ ಒಂದು ರೆಡ್ ಲೈಟ್ ಹಾಕ್ಬಿಟ್ರು, ರೆಡ್ ಲೈಟ್ ಇರೋದು ತೆಗ್ದಂಗೆ ಸಾಂಗ್ ತೆಗೆದ್ಬಿಟ್ಟು ಕೊನೆಗೆ ನೀವೇ ಚೆನ್ನಾಗಿಲ್ಲ ಅಂದ್ರಿ. ನಾನು ಸ್ಪಾಟಲ್ಲಿ ಹೇಳಿದೆ ಚೆನ್ನಾಗಿಲ್ಲ ಸರ್ ಈ ರೆಡ್ ಲೈಟ್, ನೀವು ಕೇಳಲಿಲ್ಲ, ಕೊನೆಗೆ ತೆಗೆದಾಕ್ಬಿಟ್ರಿ ಅದನ್ನು. ಈ ಸಿನಿಮಾ ಕತೆ ಸಿಂಪಲ್ ಇದು ನೋಡಿ. ಅವ್ನು ನೋಡಿ ಎಷ್ಟು ಅಪ್ಪಾವಿ ಥರ ಕೂತವನೆ, ಅಲ್ವೇ ಅಲ್ಲ ಅಂತ ಅನ್ಸುತ್ತಲ್ವ ನಮಗೆ? ಅದೇ ಕತೆ. ಅವನು ನೋಡಿದ ತಕ್ಷಣ ಅವ್ನು ಒಳ್ಳೆಯವನು ಅಂತ ಅನ್ಸೋದಿಲ್ಲ ಜೀವನದಲ್ಲಿ ಯಾವತ್ತು. ಈ ನನ್ನ ಮಗ ಸರಿ ಇಲ್ವಲ್ಲ ಇವನು, ಏನೋ ಸರಿ ಇಲ್ಲ ಇವನಲ್ಲಿ ಅಂತ ಅನ್ನಿಸ್ತಾನೆ ಇರುತ್ತೆ. ಆ ಜ ಅದನ್ನೇ ನಾನು ಅದನ್ನೇ ತಗೊಳ್ಳೋ ಸಿನಿಮಾದಲ್ಲಿ ನಾನು ಅವನ್ನ ತಗೊಂಡೋಗಿ ಒಳಗಾಕ್ಬಿಡ್ತೀನಿ. ಆಮೇಲೆ ಗೊತ್ತಾಗುತ್ತೆ ಇವನು ಪಾಪ ಒಳ್ಳೆಯವನು ಅಂತ. ಆಮೇಲೆ ಬಿಡ್ಸೋಕೆ ಒದ್ದಾಡ್ತೀನಿ ಸಿನಿಮಾದಲ್ಲಿ. ಕರೆಕ್ಟಾ? ಹೇಳ್ಬೋದಾ ಕತೆ? ಸಾಕು, ಜಾಸ್ತಿ ಬೇಡ. ನೀವೇ ಎಷ್ಟು ಹೇಳಿದಿರಿ ನೀವು ಸಿನಿಮಾದಲ್ಲಿ, ಎಲ್ಲ ಕಡೆ ನೀವೇ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿದ್ರೆ, ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ? ಆ ಮಧ್ಯದಲ್ಲಿ ಬೇರೆ ಏನೋ ಬಂದು ಏನೋ ಮಾಡಿ ಹಿಂಗೆ ಅಂದ್ರಿ. ಟಿ ವಿ ಪೂರ್ತಿ ಆ್ಯಂಕರ್ಸ್ಗಳ ಕೆಲಸನೇ ಇಲ್ವಲ್ರಿ, ಎಲ್ಲ ನೀವೇ ಮಾಡಿದ್ದೀರಾ ಅಲ್ವಾ? ಬನ್ನಿ, come sit here, start your interview. Chair ಕೊಡ್ರ, ಮೈಕ್ ಕೊಡ್ರ ಫಸ್ಟು. ನೀವು ಬೇಕಾಗಿ ಇಲ್ಲಿ ಮಾತ್ರ ಇವ್ರನ್ನ ಇಟ್ಕೊಂಡ್ರಿ.
ಆ,
ಪಾಪ ನಾನು ನೋಡ್ರೆ ಭಯ ಭಯ ಅಂತಾರೆ.
ಇಲ್ಲ
ಈಗ ಎಲ್ಲಿ ಹೋಯ್ತು ಭಯ ನೋಡೋಣ. ಹೇಳಿ, ಕೇಳಿ, ಪ್ರಶ್ನೆ ಕೇಳಿ.
ಅಲ್ಲ, ನೀವು ಪ್ರಶ್ನೆ ಕೇಳಿ ಸರ್. ನನಗೆ ನನಗೇನು ಟೆನ್ಷನ್ ಆಗಿ ನಾನು ಯಾರು ಏನು ಕೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನಾನ
ಆಕ್ಚುಲಿ ಲಕ್ಷ್ಮಿ ಮೇಡಮ್ ಹೇಳಿದ್ದು, ಮೇಘನಾ ಅವ್ರು ಹೇಳಿದ್ದು, ಧನ್ಯ ಹೇಳಿದ್ದು ಅದು ನಿಜ. ನನಗೂ ತುಂಬಾ ಹೆದರಿಕೆ
ಧನ್ಯ ಹೇಳಿಲ್ಲ ಪಾಪ. ಧನ್ಯ ನನ್ನ ನೋಡಿದ್ರೆ ಭಯನೂ ಇಲ್ಲ, ಏನೂ ಇಲ್ಲ ಪಾಪ.
ಹೇಳಿದ್ದಾರೆ. ಹೇ ಇಲ್ಲ ಇಲ್ಲ ಹೇಳಿ ಹೇಳಿದ್ದಾರೆ ಹೇಳಿದ್ದಾರೆ.
ಧನ್ಯ ಏನು ಎದುರ್ಲಿಲ್ಲ, ಯಾವತ್ತು ಎದುರ್ಲಿಲ್ಲ. ಇಲ್ಲ ಇಲ್ಲ ಇಲ್ಲ. ಆ Diganth ನನ್ನ ಮಗ ಎದುರಲ್ಲ ನನ್ನ ನೋಡಿದ್ರೆ. ಅವರಿಬ್ರು ಎದುರ್ಲಿಲ್ಲ, ಏನಿಲ್ಲ, ಆರಾಮಾಗಿ. ಹೌದ್ರ ಆ ರೂಪ ಯಾರು? ರೂಪ ಎಲ್ಲಿ? ಇಡೀ ಸಿನಿಮಾ ನಿಮ್ ನಂಬಲ್ಲ ರೀ. ಆ ರೂಪ ಈ ರೂಪ ಯಾವಲ್ರಿ ಆ ರೂಪ? ಕರ್ಸ್ರಿ ಸರ್ ನೋಡೋಣ. ನೀವು ಕೊನೆಯವ್ರಿಗೂ ನೋಡಲ್ಲ ಸಿನಿಮಾದಲ್ಲಿ. ಇಡೀ ಕೇಸಲ್ಲಿ ಒಂದು ಸಾವಿರ ಸರಿ ರೂಪ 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 ಅಂತ ಹೇಳಿದ್ರು. ಕೊನೆಗೆ ಫೇಸ್ಬುಕ್ ಅಲ್ಲಿ ಇವ್ನು ಯಾರೋ ತೋರ್ಸಿದ್ರು ರೂಪ, ಓ ಇವರೇ ರೂಪ ಅಂತ ಹೋಗಿ ಸುಮ್ಮನೆ ಆಗ್ಬಿಟ್ಟೆ ನಾನು. ಎಷ್ಟು ರೂಪ ಇವ್ರು ತೋರಿಸಿದ್ದು, ಕೊನೆಗೂ ನನಗೆ ತೋರಿಸ್ಲೇ ಇಲ್ಲ ಇವರು. ಅದು ಯಾವ ರೂಪ ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ. ಹಾ ಹೇಳಿ
ಇಲ್ಲ, ನಾನು ಹೇಳೋದು ಬಹಳ ಸಿಂಪಲ್ ಆಗಿ ರವಿ ಸರ್ ಬಗ್ಗೆ ನನಗೂ Judgment ಇಲ್ಲ, ರವಿ ಸರೇ ಕೊಡೋದಲ್ಲ ಈ Judgment.
ರೀ, Judgment ಬಗ್ಗೆ ಹೇಳ್ರಿ ನನ್ನ ಬಗ್ಗೆ. ಈ ಇಲ್ಲಿರೋ ಇಲ್ಲಿರೋ ಅಷ್ಟು ಜನಕ್ಕೆ ravichandran ಬಗ್ಗೆ ಗೊತ್ತಾ ಗೊತ್ತಿಲ್ವಾ? ಬಿಡ್ರಿ, ಮತ್ತೆ ನನ್ನ ಬಗ್ಗೆ ಎಷ್ಟು ಮಾತಾಡ.
ಆಯ್ತು ಆಯ್ತು ಆಯ್ತು,
ಸಿನಿಮಾ ಸಿನಿಮಾ ಹೇಳ್ರಿ, ನಿಮ್ಮ Judgment ಬಗ್ಗೆ ಹೇಳಿ.
ಸರಿ.
ಲಾಭ ಬಂದರೆ ನಮ್ಗೆ ಎಷ್ಟು ಕೊಡ್ತೀರಾ?
ಲಾಭ ಎಷ್ಟು ಬರುತ್ತೆ ಅಂತ ನಾನು ನಾನೂರು ಕೋಟಿ ಬರುತ್ತೆ, ಅಮೃತಾಂಬ ಹಾಕ್ಬಿಡ್ತಾರೆ ನಾನ್ನೂರು ಕೋಟಿ ಬಂದಿದೆ, ಸಿನಿಮಾನೇ ಸುಳ್ಳು, ಅಪ್ಪ ಪ್ರಚಾರ ಮಾಡಿದ್ರೆ ಕರೆಕ್ಟು ಅಂತ ನೀವೇ ಹೇಳಿದ್ದೀರಾ. ಹೇಳಿ ಇವಾಗ ಅದಕ್ಕೆಲ್ಲ ಉತ್ತರ ಕೊಡಿ. ಸುಮ್ಮನೆ ಟಿ ವಿ ಮುಂದೆ ಮಾತಾಡೋದಲ್ಲ, ಎಲ್ಲದಕ್ಕೂ ಉತ್ತರ ಕೊಡಬೇಕು.
ಪ್ರ- ಪ್ರಶ್ನೆ ಕೇಳಿ ಸರ್, ನನಗೆ ಗೊತ್ತಿಲ್ಲ.
ಹಾ, ಏನಿಲ್ಲ, ಈಗ ನಿಮ್ಮ ಲೈಫ್ ಹೇಗೆ ಪ್ರಜ್ವಲಿಸ್ತಾ ಇದೆ ಹೇಳಿ.
ಹಾ ಹಾ, ಪ್ರಜ್ವಲ್ ಈ- ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಹಿಂಗೆ ಇರ್ತಿತ್ತು. ಎಲ್ರದು ನಮ್ದು ರಿಯಾಕ್ಷನ್ಸ್ ಇದೇ ಇರ್ತಿತ್ತು. ಎಷ್ಟೋ ಸರ್ತಿ ಹೋಗಿ ನಾನು ಮಾನಿಟರ್ ಹಿಂದೆನೋ ಕ್ಯಾಮ್ರಾ ಹಿಂದೆನೋ ಕೂತು ನಕ್ಕು ಅದನ್ನ ಮತ್ತೆ ಮೂಡಿಗೆ ಬರೋಷ್ಟ್ರೊಳಗಡೆ ನನಗೆ ಸುಸ್ತಾಗಿ ಹೋಗಿರೋದು. ಆ,
ಪ್ರಾಬ್ಲಮ್ ಆಗ್ತಿದ್ದು ಒಂದೇ, ಇವ್ರು ಕಟ್ಟಿ ಹೇಳ್ತಾನೆ ಇರಲಿಲ್ಲ. ನನಗೆ ಡೈಲಾಗ್ ಮುಗಿದೋಯ್ತು, ಇವ್ರು ಕಟ್ಟಿ ಹೇಳಲ್ಲ. ಸೊ ಅಲ್ಲಿಂದ ಕಂಟಿನ್ಯೂಸ್ ನಂದೇ ಒಂದು ವರ್ಷ ಸ್ಟಾರ್ಟ್ ಆಗ್ಬಿಡೋದು. ಆ ಎದುರುಗಡೆ ಇರೋರು ಕಟ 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 ಅಂತ ನಡ್ಬಿಡೋರು, ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ. ಹೇಳ್ರಿ ನೀವಾದ್ರೆ ಎತ್ತೇಳ್ರಿ ಮೇಲೆ ಹೇಳ್ರಿ ಡೈಲಾಗ್.
ಸೊ ಇದೇ ಥರದ ಫನ್ ಒಳಗೇನೆ ಒಂದು ಆ, ಒಂದು ಮನುಷ್ಯನ ಪ್ರಾಯಶ್ಚಿತ್ತದ ಬಗ್ಗೆ ಈ ಕಥೆ ಇದೆ. ಅದು ಏನಂದ್ರೆ, ನಾವು ತಿಳಿದೇನೋ ತಿಳಿದೇನೋ ತಿಳಿದೋ ಒಂದು ತಪ್ಪು ಮಾಡ್ತೀವಿ. ನಮ್ದು ಯಾವುದೋ ಒಂದು ಕಾಲಘಟ್ಟದೊಳಗೆ ಜೀವನದೊಳಗೆ ಒಂದು ಆದಾಗ ಮೊದಲೇದು ಆ ತಪ್ಪನ್ನ ಯಾರಾದರೂ ಹೇಳಿದಾಗ ಆ ತಪ್ಪನ್ನ ಒಪ್ಕೊಳ್ಳೋದು ಒಂದಾದ್ರೆ ತಪ್ಪು ಸರಿಪಡಿಸ್ಕೊಳ್ಳೋದು ಇನ್ನೊಂದು. ಸೊ ಈ ಸಿನಿಮಾದೊಳಗೆ ತಪ್ಪು ಆಗಿರೋ ತಪ್ಪನ್ನು ಸರಿಪಡಿಸ್ಕೊಳ್ಳುವಂಥ ವ್ಯಕ್ತಿ ಹೊರಟಾಗ ಅವನಿಗೆ ಆಗುವಂಥ ಯಾವುದೇ ಆಬ್ಸ್ಟಕಲ್ಸ್, ಸಂಕಷ್ಟಗಳು ಬರುವಂಥದ್ದು ಕಥೆ ಇದು. ಆ, ಇದು ravichandran ಸರ್ಗಂತಲೇ ಬರೆದಿರುವಂಥ ಒಂದು ಕಥೆ. ಯಾಕಂದರೆ ಅವ್ರನ್ನ ನಾನು ಸಹ ಎಲ್ಲಾರ ಎಲ್ಲರ ಥರ ಕೋರ್ಟಲ್ಲಿ ಅವ್ರು ವಾದ ಮಾಡೋದು, ಅವ್ರ ಸ್ಟೈಲು, ಅವರು ಮಾತಾಡೋ ಶೈಲಿ, ಅದನ್ನು ಬಳಸ್ಕೊಳ್ಳುವಂಥ ಒಂದು ಸಶಕ್ತ ಕಥೆ ನಾನು ಬರೆದಿದ್ದೀನಿ ಅನ್ನಿಸ್ತು. ವಾಸುದೇವ ಮೂರ್ತಿಯವರು ಅದಕ್ಕೆ ತಕ್ಕಂಗೆ ನಮಗೆ ರಿಸರ್ಚ್ ಮಾಡಿ ಕೊಟ್ಕೊಂಡು ಹೋದರು. Judgment ನನ್ನ ಪ್ರಕಾರ ನಾನು I can confidently say that we have a excellent cinema on hand. It's going to be a yeah I can say that it's going to be a hit. It's going to be a hit. Kannada ಪ್ರೇಕ್ಷಕರು ಬಹಳ ಖುಷಿಯಿಂದ ಇದನ್ನು ಸ್ವೀಕಾರ ಮಾಡ್ತಾರೆ. ರವಿ ಸರ್ದನ್ನ ಈ ಇದ್ರೊಳಗೆ ಅವ್ರು ಒಪ್ಕೋತಾರೆ. ಯಾಕಂದ್ರೆ ಯುದ್ಧಕಾಂಡ ಮಾಡಿದಾಗ ಆ ಯುದ್ಧಕಾಂಡದ ಒಂದು ಆಕ್ರೋಶ, ಹೊರಗೆ ಕಾಣಿಸುವಂಥ ಆಕ್ರೋಶ, ಆ ಕಣ್ಣೊಳಗಿನ ಕೆಂಪು, ಆ ಧ್ವನಿಯೊಳಗಿನ ಇದು, ಅದನ್ನೆಲ್ಲ ಇಲ್ಲಿ ಮಾಗಿದ ರೂಪದೊಳಗೆ ಕೊಟ್ಟಾರ. ಅದೇ ಆಕ್ರೋಶ, ಅದೇ ಗತ್ತು, ಅದೇ ಶೈಲಿ, ಆದರೆ ಮಾಗಿದ ರೂಪದೊಳಗೆ ಕೊಟ್ಟಾರ. ಇದು ಹೊಸ ಥರದ ravichandran ಸಿನಿಮಾ ಅಂದ್ಕೊಂಡು ಆ, ನಾನು ಅದನ್ನು ಪ್ರೆಸೆಂಟ್ ಮಾಡಿದ್ದೀನಿ. So I am very thankful to all my ನನ್ನ ಎಲ್ಲ ನಟನಾ ವರ್ಗ, ನಟ್ ನ- ನಟಿಸಿದವರು ನನಗೆಲ್ರಿಗೂ, ನಾನು ಹೊಸಬ, ಅವರೆಲ್ಲರೂ ಕಂಪೇರ್ ಮಾಡಿದ್ರೆ ನಾನು ಭಾಳ ಹೊಸಬ. ಫಸ್ಟ್ ಟೈಮ್ ನನ್ನಂಥ ಹೊಸಬಗೆ ನೀವು ಅವಕಾಶ ಕೊಟ್ರಿ ನಿಮ್ಮ ಜೊತೆ ಕೆಲಸ ಮಾಡಲಿಕ್ಕೆ. So again I am thankful to him, thankful to all you guys, really thanks.